ಹೆಂಗ ಅಲ್ಲಿ ನೋಡಿ, ನಾನು ವಸು ಏನಾರ ಮಾಡಿ ಮದ್ವೆ ನಿಲ್ಸಿ ಕೃಷ್ಣನ ಅವಳು ಮದ್ವೆ ಆಗ್ತಾಳೆ ಅಂತ ಅನ್ಕೊಂಡಿದ್ದೆ. ಹಾ, ಹತ್ ನೋಡು, ಹೆಂಗ ಮದ್ವೆ ಅವಳೆ ಮುಂದೆ ನಿಂತ್ಕೊಂಡೆಲ್ಲ ಮಾಡಿಲ್ಲಮ್ಮ. ನಾನು ಎಲ್ಲೂ ಮದ್ವೆ ಆಗಕ್ ಬಿಡಲ್ಲ, ಇವಳು ಮದ್ವೆ ನಿಲ್ಲಿಸ್ತಾಳೆ ಅಂತ ಅನ್ಕೊಂಡಿದ್ದೆ. ಏಯ್, ನಮ್ಗೆ ಯೋನಾಗನೆ ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕಮ್ಮ, ಯೋನೇ ಆಗೈತೆ ನಿನಗೆ. ಅಲ್ಲ, ಈ ನಾವು ಮಾತಾಡೋದು ಏನನ ಅವ್ರ ಮನೆಯವ್ರಿಗೋ ಇವ್ರ ಮನೆಯವ್ರಿಗೋ ಕಿವಿಗೆ ಬಿದ್ದರೆ ನಮ್ಮನ್ನು ಸುಮ್ಮನೆ ಬಿಟ್ಟಾರೆ, ತೆಗ್ದು ಹಲ್ಲೆಲ್ಲ ಶೆಲ್ಲಾಡಂಗೆ ಕುಟ್ಟು ಬಿಡ್ತಾರೆ. ಯೋನನ ಆಗಲಿ, ಮದುವೆ ಆಗೈತಾನೆ, ಅವರು ಚೆನ್ನಾಗಿ ಇರ್ತಾರೆ, ಸುಮ್ಕಿರ್, ಏನೂ ಆಗಕ್ಕಿಲ್ಲ. ತಿರ್ಗಾ ಆಮೇಲೆ ಯಾರ್ದನ ಕಿವಿಗೆ ಬಿದ್ದರೆ ನಮ್ಮನ್ನೇ ಮಕ್ಕುಗ್ಯೋದು, ನೀವೇ ಬೇಕು ಇಂಥವೆಲ್ಲ ಮಾತಾಡೋಕ್ಕೆ ಅಂತಾನ. ಸುಮ್ಮನೆ ಕುಕ್ಕಳಿ ನೀನು ಇರುವಾರ ನೀನು. ರಚ್ಚು, ಇನ್ನೇನು ಮದುವೆ ಎಲ್ಲ ಮುಗೀತಲ್ಲ, ಬಾರಮ್ಮ ನಮ್ಮ ಮನೆಗೆ ಹೋಗೋಣ. ಇವತ್ತು ಮನೆ ತುಂಬಿಸ್ಕೊಂಬ ಶಾಸ್ತ್ರ ಮಾಡಬೇಕು, ಬಾ. ಹ್ಞೂ ಸರಿ ಕಣತಿ, ಬರ್ತೀನಿ. ಅಮ್ಮ, ಅಣ್ಣ, ಯಪ್ಪ, ಹೋಗಿ ಬರ್ತೀನಿ. ನೀವೇನೂ ಚಿಂತೆ ಮಾಡಬೇಡ್ರಿ. ನನ್ನ ಬಗ್ಗೆನ ನಾನು ಚೆನ್ನಾಗೇ ಇರ್ತೀನಿ, ನೀವೇನು ಚಿಂತೆ ಮಾಡಬೇಡ್ರಿ. ಯಮ್ಮ, ಹೋಗಿ ಬರ್ತೀನಿ ಕಣಮ್ಮ. ಆವಾಗವಾಗೆ ಫೋನ್ ಮಾಡಮ್ಮ, ನಿನ್ನ ಯಾವಾಗಲೂ ಮಾತಾಡಿಸ್ಬೇಕು ಅನ್ನಿಸ್ತೈತಿ. ಯಾವಾಗಲೂ ಫೋನ್ ಮಾಡಿ ಮಾತಾಡ್ಸು ಹೆಂಗ? ನಂಗೂ ಅಷ್ಟೇ ಕಣ್ರಚ್ಚು, ನೀನು ಬಿಟ್ಟಿರೋಕ್ಕಾಗಕ್ಕಿಲ್ಲ. ನಿಮ್ಮ ಅಣ್ಣಗಿನ್ನ ಹೆಚ್ಚಾಗಿ ನಿನ್ನ ಪ್ರೀತಿ ಮಾಡ್ತಿದ್ದೆ. ನೀನು ಅಲ್ಲಿ ಹೆಂಗಿರ್ತೀಯೋ ಏನೋ ಅಂತ ನಿಂದೆ ಒಂದು ದೊಡ್ಡಗಾಗ್ತೈತೆ ಕಣಮ್ಮ. ಏನ್ ಮಾಡ ನೀ? ಸರಿ ಸರಿ, ಅದನ್ನೇ ಏನು ಚಿಂತೆ ಮಾಡ್ಕೊಂಡು ನೀನು ನೆಮ್ಮದಿ ಹಾಳು ಮಾಡ್ಕೋಬೇಡ, ಚೆನ್ನಾಗಿರು. ಸರಿ, ಬರ್ರಿ, ಎಲ್ಲ ಹೋಗೋಣ. ಅಮ್ಮ ನಡೀರಿ, ಹೋಗೋಣ ನಡೀರಿ, ಟೈಮ್ ಆಗ್ತೈತಿ. ಸರಿ ಕಣಮ್ಮ ರಚ್ಚು, ಹುಷಾರಾಗೆ ಹೋಗಿ ಬರವ. ಸರಿ ಸರಿ, ಅಳ್ಬೇಡ, ನಡಿ. ಅಯ್ಯ, ನೀನೇನು ಚಿಂತೆ ಮಾಡಬೇಡ ಬಾರವ್ವ. ನಿಮ್ಮ ಅತ್ತೆ ಬೋಲ್ ಒಳ್ಳೇದು, ನಿನ್ನ ಮಗಳು ಮಗಳು ನೋಡ್ಕೊಂಡಂಗ್ ನೋಡ್ಕೊಂತೈತೆ. ನೀನೇನು ಚಿಂತೆ ಮಾಡಬೇಡ ಬಾ. ಅಯ್ಯೋ ದೇವ್ರೆ, ಯಾಕೆ ಈ ಪಾಟಿ ಚಿಂತೆ ಮಾಡ್ತೀಯ? ಹ್ಞೂ ಕಣಮ್ಮ ರಚು, ನಿಮ್ಮ ಅತ್ತೆ ಬೋಲ್ ಒಳ್ಳೇದು, ನಿನ್ನ ಬೋಲ್ ಚೆನ್ನಾಗಿ ನೋಡ್ಕೊಂತೈತಿ, ನೀನೇನು ಚಿಂತೆ ಮಾಡಬೇಡ, ಸುಮ್ಕಿರು. ನೋಡಮ್ಮ ರಚು, ಮತ್ತೀಗ ಈ ಊರ್ ಜನ ಎಲ್ಲ ನಿಮ್ಮ ಅತ್ತೆ ಬೋಲ್ ಒಳ್ಳೇದು ಅಂತ ಹೇಳ್ತಾವ್ರಿ. ನೀನು, ನಿಮ್ಮ ಅತ್ತೆ ಮಾಮ, ಮತ್ತೀಗ ನಿನ್ನ ಗಂಡನ ಚೆನ್ನಾಗಿ ನೋಡ್ಕ್ಯಾ, ನೀವೆಲ್ಲ ಚೆನ್ನಾಗಿ ಅನ್ಯೋನ್ಯವಾಗಿರ್ರಿ. ನಾನು ಇದನ್ನೇ ಹೇಳೋದು ನಿನಗೆ, ಇನ್ನೇನು ಹೇಳಕ್ಕಿಲ್ಲ. ಎಲ್ಲ ಜೊತೆಗೂ ನಗ್ತಾ ನಲಿತಾ ಬಾಳವ. ಸರಿ ಸರಿ ನಡಿ, ಟೈಮ್ ಆಗ್ತೈತಂತೆ. ಅಮ್ಮ, ನೀನು ಬಿಟ್ಟು ಹೋಗ್ಬೇಕೇನಮ್ಮ? ನನಗೆ ನೀನು ಬಿಟ್ಟಿರೋಕ್ಕಾಗಲ್ಲ ಕಣಮ್ಮ. ನೋಡ್ರಚ್ಚು, ಹಂಗೆಲ್ಲ ಅನ್ಬಾರ್ದು ಕಣವ. ಈಗ ನಾನು ನೋಡು, ನಮ್ಮ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಬಂದಿಲ್ವ? ಎಲ್ಲ ಹೆಣ್ಮಕ್ಳು ಹಂಗೆ ಕಣಮ್ಮ. ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹೋಗ್ಲೇಬೇಕು, ಸಂಸಾರ ಮಾಡಲೇಬೇಕು. ನೀನು ನೋಡು, ಈ ಪಾಟಿ ಚಿಂತೆ ಮಾಡಬೇಡ. ನಿನ್ನ ನೋಡಂಗಾದಾಗ ನಾನೇ ಓಡ್ಬೋತೀನಿ. ಹಂಗೂ ನಿಂಗೆ ನನಗೆ ನಾನು ನೋಡಂಗಾತು ಅಂದ್ರೆ ಒಂದು ಫೋನ್ ಮಾಡು. ನಿಮ್ಮ ಅಪ್ಪನ ಕರ್ಕೊಂಡು ನಿಮ್ಮ ಅಣ್ಣನ ಕರ್ಕೊಂಡು ಬಂದು ನೋಡ್ಕೊಂಬರ್ತೀವಿ. ಹೊಳ್ಬೇಡ ಕಣವ. ಇಲ್ಲ ಹೇಳಮ್ಮ, ಅಳಲ್ಲ. ನೋಡು, ಹೆಣ್ಮಗ ಅಳ್ತಾ ಅಳ್ತಾನ ತವ್ರ ಮನೆಯಿಂದ ಗಂಡನ ಮನೆಗೆ ಹೋದ್ರೆ ತವ್ರ ಮನೆಗೆ ಶ್ರೇಯಸ್ಸಲ್ವಂತೆ ಕಣೆ. ರಚ್ಚು, ಅಳ್ಬೇಡ ಕಣವ, ನಿಂದ ಅಮ್ಮಯ್ಯ. ಅಳ್ಬೇಡ ಕಣೆ, ನನ್ನ ಬಂಗಾರಿ ಅಲ್ವೇನೆ ನೀನು? ಸರಿ ಬಿಡಮ್ಮ, ನಾನು ಅಳಲ್ಲ. ನನ್ನ ಹತ್ರ ನಿಮ್ಗೆಲ್ಲ ಕೆಟ್ಟದಾಗ್ತೈತೆ ಅಂದ್ರೆ ನಾನು ಅಳೋದೇ ಇಲ್ಲ. ನೀವು ಯಾವಾಗಲೂ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಸುಶೀಲಕ್ಕಯ್ಯ, ಮತ್ತೀಗ ನನ್ನ ಮಗಳನ್ನ ನಾನು ಮಹಾರಾಣಿ ಹೆಂಗೆ ಬೆಳೆಸಿದ್ದೀನಿ. ಬೈಕೆ ಬೇಡ್ರಿ. ಅವಳು ಯೋನ ಒಂದು ಓದ್ ಕಾಶ್ ಕೆಟ್ಟಾಗ ಮಾಡಲಿಲ್ಲ ಅಂದ್ರು, ಅವಳು ಯೋನನ ಸಿಡ್ರು ಮುಡ್ರು ಅಂದ್ರು ಬೈಬೇಡ್ರಿ. ಒಬ್ಳು ಮಗಳು ಅಂತನ ಬೋಲ್ ಚೆನ್ನಾಗಿ ಸಾಕಿದೀವಿ. ಅವಳು ಯೋನೇ ತಪ್ಪು ನೆಪ್ಪು ಮಾಡಿರು ಹೊಟ್ಟೆ ಕಿಕ್ಕೊಂಡು ಅವಳನ್ನ ಏನು ಅಂದಂಗೆ ಚೆನ್ನಾಗಿ ನೋಡ್ಕೇಳ್ರಿ. ಯಾಕ ಹೇಳೋದ್ನ ಅರ್ಥ ಮಾಡ್ಕೊಂತೀರ ಅಂತ ಅನ್ಕೊಂತೀನಿ. ಇಲ್ಲ ಹೇಳು ಪಾರಕಯ್ಯ, ನಾನು ಹಂಗೆಲ್ಲ ಬೈಯಕ್ಕಿಲ್ಲ. ನನಗೂ ಗೊತ್ತೈತಿ. ನಾನು ಏನು ಅನ್ನಕ್ಕಿಲ್ಲ, ಸುಮ್ಕಿರು. ಇವಾಗ ನನ್ನ ಮಗಳು ಇದ್ದಂಗೆ ಅವಳು. ರೊಚ್ಚು ನಿನ್ನ ಮಗಳಲ್ಲ, ನನ್ನ ಮಗಳಿದ್ದಂಗೆ. ನೀನೇನು ಅನ್ಕೇಬೇಡ, ನಾನೆಲ್ಲ ಚೆನ್ನಾಗಿ ನೋಡ್ಕೊಂತೀನಿ, ಸುಮ್ಕಿರು. ನನ್ನ ಮಗನೂ ಅಷ್ಟೇ, ನಿನ್ನ ಮಗಳನ್ನ ಬೋಲ್ ಚೆನ್ನಾಗಿ ನೋಡ್ಕೊಂತಾನೆ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ಸುಮ್ಕಿರ್ರಿ. ಏ ಸುಶೀಲಾ, ಇನ್ನ ಇಲ್ಲೇ ಮಾತಾಡ್ಕೊಂಡು ನಿಂತಿರ್ತೀರಾ ಇಲ್ಲ ಮಂತಕ್ಕೆ ಹೋಗೋಣ ಬೇಡವಾ? ಏನಿಲ್ಲೇ ಇರೋ ಕಾಣ್ತೀರಮ್ಮ ನೀವೆಲ್ಲವ? ಪರಕಯ್ಯ, ಇನ್ನು ನೀವು ನಿಮ್ಮ ಮಗನ ಕಳ್ಸಿರೆ ನಾವು ನಮ್ಮ ಅಂತಕ್ಕೆ ಹೋಗ್ತೀವಿ. ಆ ಬೈಕೆ ಬಿಡ್ರಿ. ತಿರಣ ಅವಾಗವಾಗೆ ಬಂದು ನೋಡ್ಕೊಂಬರ್ರಿ. ನಾವು ರಚ್ಚುನ ಕೃಷ್ಣನ ಕಳಿಸ್ತಿರ್ತೀವಿ, ನೀವೇನು ಅನ್ಕೇಬೇಡ್ರಿ. ಇವಾಗ ಗೊತ್ತಾಗ್ತೈತೆ, ರಚ್ಚುನ್ ಕಳಿಸ್ರಿ ನಮ್ಮ ಜೊತೆಗೆ. ರಚ್ಚು, ಹೋಗು ಪುಟ್ಟ, ಬೈಕೆ ಬೇಡ, ಹೋಗು. ಅವರು ನಿನ್ನ ಶನಕ್ಕೆ ನೋಡ್ಕೊಂತಾರೆ. ಹಾ, ನೀನೇನು ಅನ್ಕೇಬೇಡ. ನಿನ್ಗೆ ಯೋನ ಕಷ್ಟ ಅನ್ಸಿರೆ ನನಗೆ ಫೋನ್ ಮಾಡು. ನೀನು ಫೋನ್ ಮಾಡ್ತಿದಂಗೆ ಕಣ್ಣು ಮುಚ್ಚಿ ಬಿಡೋ ಹೊತ್ತಿಗೆ ನಾನು ಅಲ್ಲಿರ್ತೀನಿ. ಹ್ಞೂ ಸರಿ ಅಮ್ಮ, ಬರ್ಲೆ, ಬತ್ತೀನಮ್ಮ. ಅಣ್ಣ ಯಪ್ಪ, ಬತ್ತೀನಿ. ಹ್ಞೂ, ನೀವೆಲ್ಲ ಚೆನ್ನಾಗಿರ್ರಿ, ಉಂಡ್ಕೊಂಡ್ ತಿನ್ಕೊಂಡು. ಹಾ, ನನ್ನ ಬಗ್ಗೆನೇ ಚಿಂತೆ ಮಾಡಬೇಡ್ರಿ ಅಮ್ಮ. ಬತ್ತೀನಿ ಕಣಮ್ಮ. ಅವಾಗ ನಾ ಫೋನ್ ಮಾಡು. ಅವಾಗ ಅಣ್ಣಯ್ಯನ ಅಪ್ಪಯ್ಯನ ಕರ್ಕೊಂಡು ಬಾಯ್ ಅಮ್ಮ. ಹೆಂಗ ನಿಂದು ತಾಯಿ ಮಕ್ಕಳು ದಿನ ಮುಗಿಲಿಲ್ಲ, ಅವರು ಟೈಮ್ ಆಗ್ತೈತೆ ಟೈಮ್ ಆಗ್ತೈತೆ ಅಂತಾರೆ. ನೀವ್ ಇನ್ನ ಅಲ್ಟೆ ಬಡ್ಕೆ ನಿಂತ್ಕೊಳ್ರಿ. ಹಾ ರಚ್ಚು ಬಾರಪ್ಪ, ಹೋಗು. ಬೈಕೆ ಮಲ್ವೇನಮ್ಮ ಅವರು. ಆ ಅದೇನೋ ಟೈಮ್ ಗೀಮು ಕೇಳ್ಕೊಂಡಿರ್ತಾರೆ. ಸರಿ ಕಣಪ್ಪ, ಅಮ್ಮ ಬತ್ತೀನಿ. ಸರಿ ಪಾರಕಯ್ಯ, ಶಂಕರಣಯ್ಯ, ಇವನು ಸೂರಿ, ಬತ್ತೀವಿ ಕಣಪ್ಪ, ಬೈಕೆ ಬಿಡ್ರಿ. ಹ್ಞೂ ಬತ್ತೀವಿ, ಈಗಲೇ ತಡವಾಗೈತೆ, ಇನ್ನ ತಡವಾದ್ರೆ ಕತ್ಲಾಗ್ತೈತೆ. ಬತ್ತೀವಿ ಬತ್ತೀವಿ, ಬಾರಮ್ಮ ರಚ್ಚು. ಹ್ಞೂ ನಡೀರಲ್ಲ, ಕಾರ್ ಹತ್ಕೊಳ್ರಿ. ಅಲ್ಲ ಕಣ್ವಸು, ಏನ್ ಯೋಚನೆ ಮಾಡ್ತೀನಿ? ಆ ನೀನೇನು ಬರೋದ್ವಿ, ನಾ ಅಲ್ಲೇ ನಿಂತೀನಿ. ಬಾ ಬಾ, ಹತ್ಕ ಬಾ ಕಾರ. ಯಾವಾಗ ನೋಡಿರು ಒಸು ಒಸು ಒಸು. ಈ ಒಸುನ ಆದಷ್ಟು ಬೇಗ ನನ್ನ ಮಗಳು ಜೀವನದಿಂದ ದೂರ ಮಾಡ್ಬಿಡ್ಬೇಕು. ಇಲ್ಲ ಅಂದ್ರೆ ನನ್ನ ಮಗಳು ಮತ್ತು ಏಳಿನ ಮಧ್ಯಕ್ಕೆ ಅಡ್ಡುಕೊಡೆ ಆಗ್ಬಿಡ್ತಾಳೆ ಈ ಒಸು ಒಂಬಳು. ಅಲ್ಲ, ಇವಳಿಗೆ ಇನ್ನೆಂಥ ದುರಾಂಕಾರ ಇರಬೇಕು. ಇರ್ಲಿ ಇರ್ಲಿ, ಇವಳು ದುರಾಂಕಾರ ಯಾಕೆ ಹೆಂಗ್ ಕರ್ಗಿಸ್ಬೇಕು ಅಂಬೋದು ನನಗೂ ಗೊತ್ತೈತಿ. ನೀನು ಹೋಗಿರು ಕೃಷ್ಣ, ನಾನು ಬರ್ತೀನಿ. ನೋಡು, ಕಾರ್ನಾಗೆ ಬೇಕಾದಷ್ಟು ಜಾಗ ಐತಿ, ಬಂದು ಕುಕ ಬಾ. ನೀನ್ ಇರ್ವಾರ ಕಣ್ವಸು, ನೀನ್ ಯಾಕೆ ಹಿಂಗ ಆಡ್ತಿದೀಯ? ಬಾ ಬಾ ಹೋಗೋಣ. ಈಗಲೇ ಹೊತ್ತಾಗೈತೆ, ಇನ್ನ ಇಲ್ಲೇ ಇರು ನೀನು. ಅಲ್ಲೇ ಇರ್ರಿ, ಅಲ್ಲೇ ಇರ್ರಿ, ಹಂಗೆ ಬರಬಾರ್ದು. ಆರತಿ ಮಾಡಿ ಮನೆ ಒಳಗೆ ಕರ್ಕೋಬೇಕು. ಹ್ಮ್ ಆಮೇಲೆ ಇನ್ನೊಂದು ವಿಷಯ ಕ್ರೀಶ್, ನಿನ್ಗೆ ಒಂದು ಸಂಪ್ರದಾಯ ಗೊತ್ತಾ? ನನಗಂತೂ ಅದೇನೋ ಅಂತ ಗೊತ್ತಿಲ್ಲ ಕಣ್ವಸು, ಅದೇನೋ ಅಂತ ಬೇಗ ಹೇಳು. ನನಗಂತೂ ಸಾಕಾಗೋಗೈತೆ. ಮದುವೆಗೆ ಎಲ್ಲ ಓಡಾಡಿ ಓಡಾಡಿ ಕಾಲು ಕೈ ಎಲ್ಲ ಗಾಯ ನೊಂದಂಗೆ ನೋಯ್ತಾವೆ. ಹೋಗಿ ಒಂದ್ಕ್ಷಣ ಮನಿಕೆಬೇಕು. ಅದೇನೋ ಅಂತ ಬೇಗ ಹೇಳು ವಸು. ಹೇಳ್ತೀನಿ ಹೇಳ್ತೀನಿ, ಟೆನ್ಷನ್ ಮಾಡ್ಕೋಬೇಡ ಕಣೋ ಕ್ರಿಶ್. ಮತ್ತೀಗ ಇದೇನು ಗಂಡನ ಹೆಸ್ರನ್ನ ಹೆಂಡತಿ ಹೇಳ್ಬೇಕು, ಹೆಂಡತಿ ಹೆಸ್ರನ್ನ ಗಂಡ ಹೇಳ್ಬೇಕು. ಆವಾಗಲೇ ಮನೆ ಒಳಗೆ ಹೋಗಕ್ಕೆ ನಿಮ್ಮಿಬ್ರು ಬಿಡೋದು. ಇವಳೆಲ್ಲ ನಾ ತಟ್ಟಿಗೆ ಹಾಕ್ತಾರಲ್ಲ ಕಾಸು, ಅದಕ್ಕೋಸ್ಕರನ ಹೆಸರು ಕೇಳ್ತಾವಳೆ ಅಂತ ಅನ್ಸುತ್ತೆ. ಅದೇನ್ ಕಾಸು ಕೊಡ್ರಿ. ನನ್ನ ಗಂಡನ ಹೆಸರು ಕೃಷ್ಣ. ಹೇಳಿದಿನಲ್ಲ ಸಾಕ, ನನಗೂ ಸಾಕಾಗೈತೆ. ನಾನು ಹೋಗಿ ಒಂದ್ಕ್ಷಣ ಮನಿಕೆಬೇಕು. ರಚ್ಚು, ಅದ್ಯಾಕೆ ಅಷ್ಟೊಂದು ಕೋಪ ಮಾಡ್ಕಂತೀಯ? ಅವಳು ಏನ್ ಕೇಳಬಾರದು ಕೇಳಿ ಹೇಳು. ವಸು, ನನ್ನ ಹೆಂಡತಿ ಹೆಸರು ರಚ್ಚು. ಹಾ, ನಿನ್ಗೆ ಖುಷಿ ಆಯ್ತಾ? ಸರಿ ಸರಿ, ಈ ಕಾಸು ತಗೋ. ಸರಿ, ನಾವಿನ್ ಒಳಕ್ ಹೋಗ್ಬೋದಾ? ನಾನು ತಟ್ಟೆಗೆ ಹಾಕೋ ಕಾಸ್ಗೋಸ್ಕರ ಕೇಳಲಿಲ್ಲ. ಏನೋ ಖುಷಿ ಆಗುತ್ತೆ, ಹಿಂದಿನ ಕಾಲದಾಗ ಎಲ್ಲ ಹಂಗೆ ಮಾಡ್ತಿದ್ರಂತೆ, ಈಗಲೂ ಹಂಗೆ ಮಾಡೋಣ ಅಂತ ಕೇಳಿದೆ. ಅದಲ್ದಲೆ ನಾನು ನೀವೆಲ್ಲ ಇದರಿಂದ ನಾ ಖುಷಿ ಪಡ್ತೀರಾ ಅಂತ ಕೇಳಿದೆ. ನೀವು ಬೇಜಾರಾಗ್ತೀರಾ ಅಂತ ನನಗೆ ಗೊತ್ತಿರಲಿಲ್ಲ, ಕ್ಷಮಿಸ್ಬಿಟ್ರಿ ನಿಮಗೆ ಬೇಜಾರಾಗಿದ್ರೆ. ಸರಿ ಸರಿ, ಇನ್ನೇನಿಲ್ಲ, ನಡೀರಿ ಒಳಕ್ಕೆ. ಹ್ಞೂ, ಕಾಲ್ ನೈತವೆ ಅಂತೀರಾ, ಹೋಗಿ ಮನೆಗೆ ಹೋಗ್ರಿ. ಹ್ಞೂ.
ವಸು, ನೀನೇನು ಅನ್ಕೆ ಬೇಡ ಕಣವ. ರಚ್ಚು ಹಂಗೆಲ್ಲ ಮಾತಾಡಿಲ್ಲ ಅಂತ ಬೇಜಾರು ಮಾಡ್ಕೆ ಬೇಡ. ಪಾಪ ಇವಾಗ ಅಮ್ಮನ ಮನೆಯಿಂದ ಬಂದೇವಳಲ್ಲ, ಪಾಪ ಬೇಜಾರಾದಂಗಾಗೈತೆ, ಅದಕ್ಕೆ ಸಿಟ್ಟಿಗೆ ಹಂಗೆಲ್ಲ ಮಾತಾಡೋಳೆ. ನೀನು ಏನು ಅನ್ಕೆ ಬೇಡ ಕಣ್ ವಸು. ಅಯ್ಯೋ, ನನಗೆ ಯಾಕೆ ಬೇಜಾರು? ನನಗೇನು ಬೇಜಾರಾಗ್ಲಿಲ್ಲ. ಸರಿ ಸರಿ, ಇದನ್ನ ಚೆಲ್ ಬರ್ತೀನಿ, ನೀವು ಒಳಕ್ ಹೋಗ್ರಿ. ನಿನ್ನಂತ ಒಳ್ಳೆ ಹುಡುಗಿ ಹುಡುಕ್ಯಣೋದ್ರು ಸಿಗಲ್ಲ ಕಣಮ್ಮ. ನಾವು ಏನು ಪುಣ್ಯ ಮಾಡಿದ್ವ ಕಣ್ ವಸು, ನಿನ್ನಂತ ಒಳ್ಳೆ ಹುಡುಗಿ ನಮಗೆ ಸಿಕ್ಕೇವಳೆ. ಸರಿ ಸರಿ, ಹೋಗಿ ಚೆಲ್ಲಿ ಬಾ ಹೋಗು. ಅಲ್ಲ, ನಾನು ಏನು ಕೇಳ್ಬಾರದು ಕೇಳ್ದೆ ಅಂತ ಈ ರಚ್ಚು ಈ ಪಾಟಿ ಬೇಜಾರು ಮಾಡ್ಕೊಂಡ್ಲು. ಹೋಗ್ಲಿ ಬಿಡತೆಗೆ, ಪಾಪ ಅವಳು ಅವ್ರ ಅಪ್ಪಯ್ಯ ಅಮ್ಮಯ್ಯ ಅವ್ರ ಅಣ್ಣಯ್ಯನೆಲ್ಲ ಬಿಟ್ಟು ಬಂದೇವಳಲ್ಲ, ಬೇಜಾರಾದಂಗೆ ಆಗೈತಿ, ಅದಕ್ಕೆಲ್ಲ ಹಿಂಗೆ ಕೇಳೋಳೆ. ಹೋಗ್ಲಿ ಬಿಡತ್ತಾಗ, ಇನ್ನೇನು ಮಾಡೋಕ್ಕಾಗ್ತೈತಿ? ಹಾಂ, ಕಡ್ಡಿನ ಗುಡ್ಡ ಮಾಡೋದು ಬೇಡ. ಹೋಗೋಣ, ಅವರೆಲ್ಲ ಸಾಕಾಗ್ಯವ್ರೆ, ಅವ್ರಿಗೆ ಏನನ ಒಂದಿಟ್ಟು ತಿಂಬಕ್ ಮಾಡ್ಕೊಡೋಣ. ಮದುವೆ ಮನೆಗೆ ತಿಂದಿರೋದು ಸಮಾಧಾನ ಆಗಿಲ್ಲ. ಏನನ ಅಡುಗೆ ಮಾಡ್ತೀನಿ, ಹೋಗಿ ಎಲ್ಲನ ಮನೆಗೆ ಹೋಗ್ರಿ, ಅಡುಗೆ ಆದ್ಮೇಲೆ ಎಬ್ರಿಸ್ತೀನಿ.
ವಸು, ನಮ್ಗೆ ಏನು ಬೇಡ ಕಣವ, ಹೋಗಿ ನೀನು ಸಾಕಾಗೈತಿ. ಮದುವೆಗೆಲ್ಲ ನಮ್ಗಿನ್ನ ಶಾನೆ ಓಡಾಡಿದ್ಯಾ, ನೀನು ಮನಿಕೆ ಹೋಗು. ಆಮೇಲೆ ಎದ ಮೇಲೆ ತೀರಾ ಮಾಡ್ಕೊಂಡು ತಿಂದ್ರಾಗ್ತೈತೆ, ಮನಿಕೆ ಹೋಗು ವಸು.
ಪರವಾಗಿಲ್ಲ, ಹೇಳ್ರಿ, ನಿಮ್ಗೆ ಏನು ಬೇಕು ಅಂತ ಹೇಳಿದ್ರೆ ಅದನ್ನೇ ಅಡುಗೆ ಮಾಡಿಕ್ತೀನಿ, ನೀವು ಎದ್ದ ಮೇಲೆ ಉಂಬಿರಿಂತಿ, ನನಗೇನು ಸಾಕಾಗಿಲ್ಲ. ಅಲ್ಲ, ಇವಳು ಏನು ಇವಳು? ಅಲ್ಲ, ಮನೆ ಹಿರಿ ಮನಸ್ತಿ ನಮ್ಮ ಅತ್ತೆ ಅಲ್ಲಿ ನಿಂತೈತಿ, ಆದ್ರೂ ಇವಳ್ದೊಂದು ನಂದೊಂದು ಎಲ್ಲಿ ಕಣ್ ಕೊರಿಬಿನ್ ಸಾರೇನಾ ಅಂತೇಳಿ, ಅಡುಗೆ ಮಾಡೋಣ ಉಮ್ತೀರೆ, ಏನ್ ಅಡುಗೆ ಮಾಡೋಣ ಅಂತ ಕೇಳ್ತಾಳೆ. ಅಲ್ಲ, ಯೋನಾಗನ ನನ್ಗೆ ಎಲ್ಲ ಮುದ್ರಕೊಂಡ್ ಬಿದ್ದಿರ ನನ್ನಲ್ಲ, ಇವಳೇ ಒಳ್ಳೆ ಮನೆ ಯಜಮಾನಿ ಯಜಮಾನ ಆಡ್ದಂಗೆ ಆಡ್ತಾಳೆ ಹಂಗೇನ. ಇವಳನ್ನ ಎಷ್ಟಾಗಿ ಇಕ್ಕೆಬೇಕು ಅಷ್ಟಾಗಿ ಇಕ್ಕಿಬೇಕು. ಆದಷ್ಟು ಬೇಗನ ಇವಳನ್ನ ಈ ಮನೆಯಿಂದ ಓಡಿಸೋದನ್ನ ನೋಡ್ಬೇಕು. ರಚ್ಚು, ಈ ಮನೆಗೆ ನೀನು ಇವತ್ತು ಹೊಸ್ದಾಗಿ ಬಂದಿದ್ಯಾ, ನಿನ್ಗೆ ಏನ್ ಇಷ್ಟ ಅಂತ ಹೇಳು, ನಿನ್ಗೆ ಏನೇನು ಇಷ್ಟ ಅಂತ ಹೇಳಿದ್ರೆ ಎಲ್ಲ ಮಾಡಿಕ್ಕಿರ್ತೀನಿ. ನೀವು ಮನಿಕೊಂಡು ರೆಸ್ಟ್ ಮಾಡಿದ್ದಾದ್ಮೇಲೆ ತಿಂಬಿರಿಂತಿ. ನನ್ಗೆ ಏನು ಬೇಡ, ನನಗೆ ಸಾಕಾಗೈತೆ, ನಾನು ಒಂದ್ಕ್ಷಣ ಮನಿಕೆ ಬೇಕು. ಕ್ರಿಶ್, ರೂಮ್ ಎಲ್ಲೈತೆ ಅಂತ ತೋರಿಸಿ ಕ್ರಿಶ್, ನಾನು ಮನಿಕೆ ಬೇಕು ಒಂದ್ಕ್ಷಣವ. ರಚ್ಚು, ನಾನೇ ತೋರಿಸ್ತೀನಿ ಬಾ ರೂಮ. ಏನ್ ಬೇಡ, ಕೃಷ್ಣೇ ತೋರಿಸ್ತಾರೆ. ನೀನು ಹೋಗಿ ಅದೇನು ಬದುಕು ಬೇಡ ನೋಡ್ಕೆ ಹೋಗಿ ಹೋಗಿ. ಕ್ರಿಶ್ ಬನ್ನಿ, ಕ್ರಿಶ್ ರೂಮ್ ಎಲ್ಲೈತೆ ಅಂತ ತೋರಿಸ್ರಿ. ಸರಿ ಬಾ ರಚ್ಚು, ತೋರಿಸ್ತೀನಿ. ಅಲ್ಲ, ಈ ರಚ್ಚು ಯಾಕೆ ಯಾವಾಗಲೂ ಉರ್ರ ಅಂತಿರ್ತಾಳೆ? ಅಲ್ಲ, ನಾನು ಇಲ್ಲಿರೋದು ಅವಳಿಗೇನು ಇಷ್ಟ ಇಲ್ವೋ ಏನೋ, ಪಾಪ ಯಾರೋ ಏನೋ ಅಂತ ಏನು ತಿಳ್ಕೊಂಡವಳೋ ಏನೋ. ನಾನು ಇಲ್ಲಿ ಜಾಸ್ತಿ ದಿನ ಇರೋದು ಬೇಡ ಅಂತ ಅನ್ನಿಸ್ತೈತೆ. ನಾನು ಇಲ್ಲಿ ಇದ್ದಷ್ಟು ಎಲ್ಲರಿಗೂ ಸುಮ್ಮನೆ ತೊಂದರೆ. ವಸು ನೋಡು, ನೀನು ಏನು ಚಿಂತೆ ಮಾಡಬೇಡ, ಹೋಗಿ ನೀನು ಮನೆಗೆ ಹೋಗಿ, ನಿನಗೂ ಸಾಕಾಗೈತೆ. ಆಮೇಲೆ ಎದ್ದ ಮೇಲೆ ತಲಾಕೊಂದೊಂದು ಏನೋ ನಾನು ಅಡುಗೆ ಮಾಡಿರಾಗ್ತೈತೆ, ಹೋಗಿ ಮನೆಗೆ ಹೋಗು. ನೀನೀಗ ನೋಡಿ ಎಷ್ಟು ಹೇಳಿದ್ರು ಆ ಬದುಕು ಮಾಡ್ತೀನಿ ಈ ಬದುಕು ಮಾಡ್ತೀನಿ ಅಂತ ಬರೀ ಅತ್ತಿಂದ ತಿತ್ತಿಂದ ಓಡಾಡಿ ಓಡಾಡಿ ಮೈ ನೋವು ಮಾಡ್ಕೊಂತೀಯ. ಹೋಗಿ ಮನೆಗೆ ಹೋಗಿ ಹೋಗಿ, ಆಮೇಲೆ ಎದ್ಮೇಲೆ ಏನೋ ಒಂದು ಮಾಡಿರಾಗ್ತೈತಿ, ಎಲ್ಲರೂ ಉಂಡ್ರಾಗ್ತೈತಿ. ಹೋಗ್ ಹೋಗು ಮನಿಕ ಹೋಗು. ಇಲ್ಲ, ನನಗೆ ನಿದ್ದೆ ಗೊತ್ತಿಲ್ಲ, ಏನಾದರೂ ಸ್ಪೆಷಲ್ ಮಾಡ್ತೀನಿ, ನೀವೆಲ್ಲ ಹೋಗಿ ಮನೆಗೆ ಹೋಗ್ರಿ. ಅಲ್ಲ ಕಣ್ವಸು, ರಚ್ಚು ಬೇಜಾರು ಮಾಡ್ಕೊಂಡು ಹಂಗೆಲ್ಲ ಮಾತಾಡಿಲ್ಲಲ್ಲ, ನಿಂಗೆ ಏನಾನ ಬೇಜಾರಾತೆ, ಬೇಜಾರಾದ್ರೆ ಬೈಕೆ ಬೇಡ. ಒಂದು 2 ದಿನ ಅಡ್ಜಸ್ಟ್ ಆಗತಕನ ಅನ್ಸರಿಸ್ಕೊಂಡು ಹೋಗುವಸು, ಬೈಕೆ ಬೇಡ. ಹೆಂಗ ನೀನು ಅರ್ಥ ಮಾಡ್ಕೊಂತೀಯ ಅಂತ ಹೇಳ್ತೀನಮ್ಮ, ಬೇಜಾರು ಮಾಡ್ಕೋಬೇಡ ಕಣ್ವಸು. ಅಯ್ಯೋ, ಯಾಕೆ ಬೇಜಾರು ಮಾಡ್ಕೊಂಡ್ಲಿ, ಅವಳು ನಮ್ಮನೆಯವಳೆ ಅಲ್ವಾ, ನಾನು ಏನು ಬೇಜಾರು ಮಾಡ್ಕೊಂಬಲ್ಲ ಬಿಡಿ. ಸರಿ ಮಲ್ಕ ಹೋಗಿ. ಸರಿ ಕಣ್ವಸು, ಬೇಜಾರು ಮಾಡ್ಕೋಬೇಡ. ಚಂದ್ರು ಬರ್ರಿ, ಹೋಗಿ ನಾವು ಒಂದ್ಕ್ಷಣ ಮನಿಕೆಮನ. ಸಾಕಾಗೈತೆ, ಆಮೇಲೆ ಎದ್ದು ಅದೇನು ಮಾಡ್ಕೊಂಡ್ರಾಗ್ತೈತಿ. ಹೊಸು ನೀನು ಅಷ್ಟೇ, ಸುಮ್ಮನೆ ಮನಿಕೆ ಒಟ್ಟತ್ತು, ಆಮೇಲೆ ಏನಾನ ಎದ್ದು ಬದುಕು ಬೇಡ ನೋಡ್ಕೊಂಡ್ರಾಗ್ತೈತಿ.
ಈ ಜಗತ್ನಾಗೆ ತಂದೆ ತಾಯಿ ಇಲ್ಲದ ಮಕ್ಕಳು ಇರೋದು ಬೋಲ್ ಕಷ್ಟ. ಏನೇ ಅಂದ್ರು ನಾನೊಬ್ಳು ಅನಾಥೆ ಅಂತನ ಇವ್ರು ಕರ್ಕೊಂಬಂದು ತಂದೆ ತಾಯಿ ಪ್ರೀತಿ ಕೊಟ್ಟು ಸಾಕಿಯವ್ರಿ. ಆದ್ರೂ ಜನಗಳು ಮಾತಾಡೋದು ನೋಡಿದ್ರೆ ನನ್ನ ಮನ್ಸಿಗೂ ತುಂಬ ಬೇಜಾರಾಗ್ತೈತಿ. ನನ್ನ ಯಾಕಪ್ಪ ದೇವ್ರು ಹಿಂಗೆ ಅಪ್ಪ ಅಮ್ಮನಿಂದ ದೂರ ಮಾಡಿದೆ? ಸರಿ ಸರಿ, ಇವತ್ತು ಕ್ರಿಸ್ತು ಮತ್ತೆ ರಚ್ಚುದು ಫಸ್ಟ್ ನೈಟ್ ಮಾಡಬೇಕು ಅಂತ ಮಾತಾಡ್ತಾ ಇದ್ರು. ಅದಕ್ಕಾದ್ರೂ ಎಲ್ಲ ರೆಡಿ ಮಾಡೋಣ ಅಂದರೆ ಅವ್ರು ಹೋಗಿ ರೂಮಾಗ ಮನಿಕೊಂಡವ್ರು. ಅಡುಗೆ ಮಾಡೋಣ ಅಂದರೆ ಇವ್ರು ಏನು ಮಾಡಲಿ ಅಂತಲೂ ಹೇಳಲಿಲ್ಲ. ಸರಿ ಸರಿ, ನಾನು ಒಂದು ಸ್ವಲ್ಪ ಹೊತ್ತು ಮನಿಕೊಂಡು ಆಮೇಲೆ ಎದ್ದು ಎಲ್ಲ ರೆಡಿ ಮಾಡೋಣ. ಇವಾಗ ಸದ್ಯಕ್ಕೆ ಒಂದು ಕ್ಷಣ ಮನಿಕೆ ಮನೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳಿಗೋಸ್ಕರ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.